ಇವತ್ತು ಆಟೋನಮಸ್ ಮತ್ತು ನಾನ್ ಆಟೋನಮಸ್ ಕಾಲೇಜ್ ಬಗ್ಗೆ ವ್ಯತ್ಯಾಸ ಏನು ಅಂತ ತಿಳಿದುಕೊಳ್ಳೋಣ. ನಮಸ್ಕಾರ, ನಾನು ಸುನಿಲ್, ಅರಿವು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋ ಸರಣಿಯ ಉದ್ದೇಶ ಕೆಲವೊಂದು ವಿಷಯಗಳನ್ನು ಸರಳವಾಗಿ ನಿಮಗೆ ಅರ್ಥವಾಗುವಂತೆ ತಿಳಿಸೋದು. ನಮ್ಮ ಅರಿವು ಚಾನಲ್ನ Subscribe ಮಾಡಿ ಮತ್ತು ಈ ವಿಡಿಯೋನ Like ಮಾಡೋದನ್ನು ಮರಿಬೇಡಿ. ಕಾಲೇಜಲ್ಲಿ ಎರಡು ರೀತಿ ಕಾಲೇಜ್ಗಳಿರುತ್ತೆ. ಒಂದು ನಾನ್ ಆಟೋನಮಸ್ ಕಾಲೇಜು, ಇನ್ನೊಂದು Autonomous college. Non autonomous ಕಾಲೇಜುಗಳನ್ನು ಅಫಿಲಿಯೇಟೆಡ್ ಕಾಲೇಜಸ್ ಅಂತ ಕರೀತಾರೆ. ಇದು ಒಂದು ಯೂನಿವರ್ಸಿಟಿ ಅಂದರೆ ವಿಶ್ವವಿದ್ಯಾಲಯದ ಕೆಳಗೆ ಇರುತ್ತದೆ. ಯೂನಿವರ್ಸಿಟಿ ಏನು ಸಿಲೆಬಸ್ ಅಂದರೆ ಪಠ್ಯಕ್ರಮ, ಪೇಪರ್, ಪ್ರಶ್ನೆ ಪತ್ರಿಕೆಗಳು ಮತ್ತು ಎಕ್ಸಾಮಿನೇಷನ್ ಪ್ಯಾಟರ್ನ್, ಪರೀಕ್ಷೆ ನಡೆಸುವ ರೀತಿ, ಅದೆಲ್ಲ ಏನು ಯೂನಿವರ್ಸಿಟಿ ಹೇಳುತ್ತೋ ಅಂದರೆ ಪ್ರಿಸ್ಕ್ರೈಬ್ ಮಾಡುತ್ತೋ ಅದನ್ನು ಅವರು ಫಾಲೋ ಮಾಡಬೇಕಾಗತ್ತೆ. ಇನ್ನು ಆಟೋನಮಸ್ ಕಾಲೇಜು, ಇದು ಯು ಜಿ ಸಿ ಅಂದರೆ ಯೂನಿವರ್ಸಿಟಿ ಗ್ರ್ಯಾಂಟ್ ಕಮಿಷನ್ ನ ಮಾನ್ಯತೆ ಅಂದರೆ ರೆಕಗ್ನಿಷನ್ ಪಡೆದಿರಬೇಕು. ಯು ಜಿ ಸಿ ಒಂದು ಸ್ಟ್ಯಾಚ್ಯುಟರಿ ಬಾಡಿ ಅಂದರೆ ಶಾಸನಬದ್ಧ ಅಂಗ. ಇದು ಇದನ್ನು ಭಾರತ ಸರ್ಕಾರದಿಂದ ರಚಿಸಲ್ಪಟ್ಟಿದೆ. ಯಾವುದರಿಂದ? Department of Higher Education, Ministry of Education. ಅಂದರೆ ಭಾರತ ಸರ್ಕಾರದ ಉನ್ನತ ಶಿಕ್ಷಣ ಇಲಾಖೆ, ಹೈಯರ್ ಎಜುಕೇಷನ್ ಶಿಕ್ಷಣ ಸಚಿವಾಲಯ, ಮಿನಿಸ್ಟ್ರಿ ಆಫ್ ಎಜುಕೇಷನ್ ಇಂದ ಸ್ಥಾಪಿಸಲ್ಪಟ್ಟ ಶಾಸನಬದ್ಧ ಸಂಸ್ಥೆ ಅಂದರೆ ಸ್ಟ್ಯಾಚ್ಯುಟರಿ ಬಾಡಿ. ಇದು ಉನ್ನತ ಶಿಕ್ಷಣದ ಗುಣಮಟ್ಟ ನೋಡಿಕೊಳ್ಳುವ ಜವಾಬ್ದಾರಿ ಹೊಂದಿರುತ್ತೆ. ಅದರಿಂದ ಎಲ್ಲರಿಗೂ ಆಟೋನಮಸ್ ಕಾಲೇಜ್ ಸ್ಟೇಟಸ್ ಸಿಗೋದಿಲ್ಲ. ಅವರು ಒಂದು ಕಾಲೇಜ್ನ ಇಯರ್ಸ್ ಆಫ್ ಎಕ್ಸ್ಪೀರಿಯನ್ಸ್ ಅಂದರೆ ಹತ್ತು ವರ್ಷ ಎಕ್ಸಿಸ್ಟೆನ್ಸಲ್ಲಿ ಇರಬೇಕು, ಮತ್ತು N A A C accredited A grade ಇರಬೇಕು. ಅದ್ರ ಜೊತೆಗೆ ಇನ್ಫ್ರಾಸ್ಟ್ರಕ್ಚರ್ ಫೆಸಿಲಿಟಿ ಎಲ್ಲ ನೋಡಿ ಅವ್ರಿಗೆ ಈ ಮಾನ್ಯತೆ ಕೊಡುತ್ತಾರೆ. ಈ ರೀತಿ ಹಲವು ಕ್ರೈಟೀರಿಯಾ ಅಂದರೆ ಮಾನದಂಡ ಇರುತ್ತೆ. ಅದು ಯು ಜಿ ಸಿ ಅಧಿಕಾರಿಗಳು ಪರಿಶೀಲನೆ ಮಾಡಿ ಆಮೇಲೆ ಮಾನ್ಯತೆ ಕೊಡ್ತಾರೆ. ಈ ಆಟೋನಮಸ್ ಕಾಲೇಜ್ ಅಡ್ವಾಂಟೇಜ್ ಏನು ಅಂದರೆ ಅವರೇ ಸಿಲೆಬಸ್ ಅಂದರೆ ಪಠ್ಯಕ್ರಮನ ಸೆಟ್ ಮಾಡ್ಬೋದು, ಪೇಪರ್ ಪ್ರಶ್ನೆ ಪತ್ರಿಕೆಗಳನ್ನು ಸಹಿತ, ಎಕ್ಸಾಮಿನೇಷನ್ ಪ್ಯಾಟರ್ನು ಇವರೇ ತೀರ್ಮಾನಿಸಬಹುದು. ಹಾಗೆ ಇವ್ಯಾಲ್ಯೂಯೇಷನ್ ಅಂದರೆ ಪೇಪರ್ ಕರೆಕ್ಷನ್ ಕೂಡ ಈ ಕಾಲೇಜೇ ನಡೆಸುತ್ತೆ. ಆದರೆ ಫೈನಲ್ ಡಿಗ್ರಿ ಸರ್ಟಿಫಿಕೇಟ್ ಮಾತ್ರ ಯೂನಿವರ್ಸಿಟಿಯಿಂದ ಬರುತ್ತೆ. ಈ ಆಟೋನಮಸ್ ಕಾಲೇಜ್ಗಳು ತಮ್ಮದೇ ಆದ ಡಿಗ್ರಿ ಕೊಡೋದಕ್ಕೆ ಬರೋದಿಲ್ಲ, ಅದನ್ನು ನೀವು ಜ್ಞಾಪಕ ಇಟ್ಕೋಬೇಕು. ಆದರೆ ಅವರಿಗೆ ಓನ್ ಸಿಲೆಬಸ್ ಮಾಡೋ ಅಧಿಕಾರ ಇರೋದ್ರಿಂದ ಒಳ್ಳೆ ಕೋರ್ಸ್ ಅಂದರೆ ಇಂಡಸ್ಟ್ರಿಗೆ ಏನು ಅಗತ್ಯ ಇದೆಯೋ ಅಂಥ ಕೋರ್ಸ್ಗಳನ್ನು ಅವರು ಮಾಡಬಹುದು. ಕೆಲವೊಂದು ಆಟೋನಮಸ್ ಕಾಲೇಜುಗಳು ಸಿ ಜಿ ಪಿ ಎ ಅಥವಾ ಗ್ರೇಡ್ಸ್ ಕೊಡುತ್ತೆ. ಆದರೆ ಎಲ್ಲ ಯೂನಿವರ್ಸಿಟಿಗಳಲ್ಲೂ ಸಾಮಾನ್ಯವಾಗಿ ಮಾರ್ಕ್ಸ್ ಮೇಲೆ ನಿಮ್ಮ ಶ್ರೇಣಿನ ಗೊತ್ತು ಮಾಡ್ತಾರೆ. ಇನ್ನು ಆಟೋನಮಸ್ ಕಾಲೇಜುಗಳು ರಿಸಲ್ಟ್ನ ಬೇಗ ಅನೌನ್ಸ್ ಮಾಡ್ತಾರೆ, ಯಾಕಂದರೆ ಅವರು ಅಲ್ಲಿರೋ ಸ್ಟೂಡೆಂಟ್ ಮಾತ್ರ ಪೇಪರ್ ವ್ಯಾಲ್ಯೂಯೇಷನ್ ಮಾಡಬೇಕಾಗಿರುತ್ತೆ. ಆದರೆ ಅಫಿಲಿಯೇಟೆಡ್ ಕಾಲೇಜಸ್ಸಲ್ಲಿ ಯೂನಿವರ್ಸಿಟಿ ರೆಸ್ಪಾನ್ಸಿಬಿಲಿಟಿ ತಗೋದ್ರಿಂದ ಸ್ವಲ್ಪ ಡಿಲೇ ಇರುತ್ತೆ. ಯಾಕಂದರೆ ಅದಕ್ಕೆ ಕೆಳಗೆ ಬರುವ ಎಲ್ಲ ಕಾಲೇಜ್ಗಳ ಸ್ಟೂಡೆಂಟ್ ಪೇಪರ್ ಕರೆಕ್ಟ್ ಮಾಡಬೇಕು, ಆಮೇಲೆ ರಿಸಲ್ಟ್ ಅನೌನ್ಸ್ ಮಾಡಬೇಕಾಗತ್ತೆ. ಈ ಉದಾಹರಣೆಗೆ ವಿಶ್ವೇಶ್ವರ ಟೆಕ್ನಾಲಜಿಕಲ್ ಯೂನಿವರ್ಸಿಟಿ ಬೆಳಗಾಂ, ಅದರ ಕೆಳಗೆ ಇನ್ನೂರಕ್ಕೂ ಹೆಚ್ಚು ಕಾಲೇಜುಗಳು ಅಫಿಲಿಯೇಟ್ ಆಗಿದೆ. ಆದ್ದರಿಂದ ಸಮಯ ತಗೊಳ್ತಾರೆ. ಇದರಿಂದ ನಿಮಗೆ ಒಂದು ಆಟಾನಮಸ್ ಹಾಗೂ ನಾನ್ ಆಟಾನಮಸ್ ಕಾಲೇಜ್ ಬಗ್ಗೆ ವ್ಯತ್ಯಾಸ ಏನು ಅಂತ ಅರ್ಥ ಆಗಿದೆ ಅಂತ ಭಾವಿಸ್ತೇನೆ. ನಮಸ್ಕಾರ.